ಏನು ಮುಂದುವರೆದು ಅಲ್ಲಿ ಹೋಗ್ಬೇಕು ಹೋಗ್ಬೇಕಂತ ಕರೀತಾರೆ ಕರೆ, ಆದ್ರೆ ಈ ಭೂಮಿ ಮೇಲೆ ಹೆಂಗ ಬದುಕಬೇಕು, ನಮ್ಮ ಜೀವನ ಹೇಗೆ ನಡಿಬೇಕೆಂಬತಕ್ಕಂಥ ಪರಿಜ್ಞಾನ ನಮಗಿಲ್ಲ. ಬರೀ ನಮ್ಮ ಜೀವನ ಬಹಳ ಸುಂದರವಾಗಿ ಆಗಬೇಕಂದ್ರೆ ಭೌತಿಕವಾಗಿರ್ತಕ್ಕಂಥ ಸಂಪತ್ತಿನಿಂದ ಆಗೋದಿಲ್ಲ. ನೀವೇನು ಗಳಿಸಿರಲ್ಲ ಆ ಸಂಪತ್ತಿನಿಂದ ನಮಗೆ ಜೀವನ ಆಗುವುದಿಲ್ಲ. ನಮಗೆ ಜೀವನ ಸುಂದರವಾಗಿ ಇರಬೇಕಂದ್ರೆ ನಮ್ಮ ಜೀವನದೊಳಗಿಂತ ಅಮೂಲ್ಯವಾಗಿರ್ತಕ್ಕಂಥ ಸತ್ಸಂಗ ಇದು ನೋಡಿ. ಇದು 3 ದಿನ ಆಯ್ತು. ಜಾತಿ, ಮತ, ಪಂಥ, ನಾ ಗೌಡ್ರು, ನಾ ಕುಲಕರ್ಣಿ, ನಾ ಐನಾರ, ನಾ ದೊಡ್ಡ ಶ್ರೀಮಂತ ಅಂತ ತಿಳ್ಕೊಂಡು ಗಂಡು ಹೆಣ್ಣು ಎಲ್ಲವನ್ನು ಭೇದವನ್ನು ಮರೆತು ಇಲ್ಲಿ ಬಂದು ಕುಂತಿರಲ್ಲ. ನಿಮ್ಮ ಮನೆಯೊಳಗೆ ಈ ವ್ಯವಸ್ಥೆ ಐತೆ, ಇಲ್ಲೇನು ಎಲ್ಲರೂ ಕರ್ಕೊಂಡು ಮಗ್ಗಲ್ದಾಗ ಕುಂತಿರಲ್ಲ. ನಾಳೆ ನಿಮ್ಮ ಮನೆ ಕರ್ಕೊಂಡು ನೀವು ಕೂಡ್ರಿ ಗುರ್ತಾಕತ್ ನಿಮಗೆ ಆಕತ್ತೆ, ನಮ್ಗೆ ಕೂಡ್ರಾಕ ಆಗುದಿಲ್ಲ. ಇಲ್ಲಿ ಜಾತಿಯೇನಿಲ್ಲ, ಗಂಡು ಹೆಣ್ಣು ಅಂತಸ್ತಿಲ್ಲ, ಬಡವ ಬಲ್ಯದ ಯಾವುದೂ ಇಲ್ಲ. ಗುರುವಿನ ಸಾನ್ನಿಧ್ಯದೊಳಗೆ ನಾವೆಲ್ಲರೂ ಒಂದೇ ಎಂಬತಕ್ಕಂಥ ಭಾವ ನಮ್ಮೊಳಗೈತಿ, ಐತಿಲ್ಲ? ಸತ್ಸಂಗದ ತಾಕತ್ತು ಎಷ್ಟೈತಂದ್ರೆ ನಮ್ಮಲ್ಲಿರುವ ದುಷ್ಟ ವಿಚಾರ ಒಂದೇ ಒಂದು ಜನ ಸತ್ಸಂಗ ಮಾಡಿ ಏನ್ ಬೇಕೆಲ್ಲ ಸಿಗ್ತೈತಿ. ಸಂತ ತುಕಾರಾಮನ ಹೆಸರು ಕೇಳಿರಲಿಲ್ಲ? ವಿಠಲನ ಪರಮ ಭಕ್ತ ಯಾರು? ಸಂತ ತುಕಾರಾಮ. ನಿತ್ಯವೂ ನಿತ್ಯವೂ ವಿಠಲನ ನಾಮಸ್ಮರಣೆ ಮಾಡಬೇಕು. ಲಗ್ನ ಆಯ್ತು, ಲಗ್ನ ಆಗಿ 10-15 ವರ್ಷ ಆಯ್ತು. ಸಣ್ಣ ಮನೆಯೊಳಗ ಸರಿಯಾಗಿ ಮನಿ ಇಲ್ಲ, ಮೈ ತುಂಬ ಬಟ್ಟಿಲ್ಲ, ಹೊಟ್ಟೆ ತುಂಬ ಊಟ ಇಲ್ಲ, ಆದರೂ ಭಗವಂತನ ನಾಮಸ್ಮರಣೆ ಬಿಟ್ಟಲ್ಲ. ಯಾವಾಗಲೂ ವಿಠಲ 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 ಬಿಟ್ಟು ಆನಂದವಾಗಿ ಭಜನೆ ಮಾಡ್ತಾನೆ. ಯಾರು? ಸಂತ ತುಕಾರಾಮ. ಆ ಆನಂದಕ್ಕೆ ಮೀರೇ ಇಲ್ಲ. ಲಗ್ನ ಆಗಿ 15 ವರ್ಷ ಆದ ನಂತರ ಕೈ ಹಿಡಿದಂತ ಹೆಂಡತಿ ತಂದಳು, ಅಲ್ರಿ ನನ್ನ ಲಗ್ನಕ್ಕಿಂತ ಮೊದಲ ಚಾಲ ಮಾಡಿದ ಇದನ್ನು, ಎದನ್ನ? ವಿಠಲ ವಿಠಲ ಅನ್ನೋದು. ಮತ್ತು ಲಗ್ನ ಆಗಿ ಬರೋಬ್ಬರಿ 15 ವರ್ಷ ಆಯ್ತು, ಆದ್ರೂ ಬಿಟ್ಟಿಲ್ಲ. ಕುಂತಾಗ ನಿಂತಾಗ ಮಲಗಿದಾಗ ಕೆಲಸ ಮಾಡೋಕೆ ಬರೀ ವಿಠಲ್ ವಿಠಲ್ ಅನ್ನಕತ್ತಿರಲ್ಲ. ವಿಠಲ ನಮಗೇನು ಕೊಟ್ಟಾರ ಅಂದ್ರಾಕಿ, ನಮಗೇನು ಕೊಟ್ಟಾನವ? ಸಣ್ಣ ಮನಿ ಅದ ಗುಡಿಸೋದಾಗ ಬಿದ್ದೆವು, ಅದನ್ನ ಊಟ ಮಾಡಕತ್ತೆವು, ಎಂತ ಕಡು ಬಡತನ ನಮ್ಮ ಜೀವನ ನಡೆದೈತಿ. ವಿಠಲ್ ವಿಠಲ್ ಅನ್ನೋದು ಬಿಟ್ಟಿಲ್ಲ, ಇನ್ನು ಮಾಡ ಅನ್ನೋದು ಸಾಕಂದ್ರಾಕಿ. ಗಂಡಗೆ ಎಚ್ಚರಿಕೆ ಕೊಟ್ಲು, ಇನ್ನು ಮ್ಯಾಗಿಂದ ಈ ಮನೆಯೊಳಗೆ ವಿಠಲನ ನಾಮ ನನ್ನ ಕಿವಿಗೆ ಬೀಳಬಾರ್ದು ಅನ್ನೋದ ಕರೆಯುತ್ತ ಹಾಳಾಗಿ ಎದುರಿಗೆ ಗುಡ್ಡ ಕಾಣಿಸ್ತದ ಅಲ್ಲಿ ಹೋಗಂದ್ರ ಸಿಟ್ಟಿಗದ್ದು. ಯಾರಿಗೆ? ಗಂಡಗ. ತುಕಾರಾಮ ಎಕ್ತಮ್ಮ ಹೆಂಡತಿ ಪಾದಕ್ಕೆ ಬಿದ್ದವ. ಖರೆ ಅಂದ್ರೆ ಇವತ್ತ ವಿಠಲನ ಬುದ್ಧಿ ಕೊಟ್ಟಾನ ಅನ್ನವ.
ಮನೆಯೊಳಗಿದ್ರ ನನಗದ್ಲ, ಮಕ್ಕಳಿಗದ್ಲ, ಓಣಿ ಮಂದಿಗದ್ಲಕತಿ. ಅದಕ್ಕೆ ವಿಠಲನ ನಾಮಸ್ಮರಣೆ ಭಜನೆ ಅಲ್ಲಿ ಗುಡದೊಳಗೆ ಬಹಳ ಚಲೋ ಆಕತಿ. ಏಕಾಂತ ಅಂತ ತಿಳ್ಕೊಂಡು ನೀ ಕಳ್ಸಾಕತ್ತಿಯಲ್ಲ, ಮತ್ತೊಮ್ಮೆ ನಮಸ್ಕಾರ ಅಂತ ತಿಳ್ಕೊಂಡು ಹೆಂಡತಿಗೆ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಮುಂಜಾನೆ 6 ಗಂಟೆ ಆಗಿತ್ತು. ಮನೆ ಬಿಟ್ಟು ಹೆಂಡತಿ ಬಿಟ್ಟು ನೇರವಾಗಿ ಅಲ್ಲಿಗೆ ಹೋದ. ಎಲ್ಲಿಗೆ? ಗುಡ್ಡಕ್ಕೆ ಹೋದ. ಗುಡ್ಡಕ್ಕೆ ಹೋಗಿ ಬಂದ್ರ ಅಲ್ಲಿ ನಿಂತು ವಿಚಾರ ಮಾಡಿದ, ನಾ ಇಲ್ಲೇ ನಿಂತಂದ್ರ ಇನ್ನೊಂದು ತಾಸಿಗೆ ದನ ಕರ ಇಲ್ಲಿ ಹಾಯ್ತಾವ, ಮತ್ತು ಗದ್ದಲಾಗೋದ, ಬೇಡ ಬೇಡ ತುದಿ ಮ್ಯಾಗ ಹೋಗೋಣ ಅಂದವ. ಗುಡ್ಡ ಏರಿ ಏರಿ ತುದಿ ಮ್ಯಾಗ ಹೋಗಿದ. ಬರೋಬ್ಬರಿ 8 ಗಂಟೆ ಆಯ್ತು. ಕುಂತ ಕುಂತ ವಿಚಾರ ಮಾಡ್ತಾನೆ, ಯಾರ್ಯಾರು ಇಲ್ಲ, ನಿರ್ಜನ ಪ್ರದೇಶ, ಏಕಾಂತ, ಯಾವ ಶಬ್ದನೂ ಇಲ್ಲ, ಯಾವ ಶಬ್ದನೂ ಇಲ್ಲ, ಏಕಾಂತ ಐತೆ ಅಂತ ತಿಳ್ಕೊಂಡಿಲ್ಲ. ಭಜನಾ ಚಲೋ ಆಕೈತೆ ಅಂತ ತಿಳ್ಕೊಂಡು ಭಜನಾ ಮಾಡಬೇಕಾದ್ರೆ ತಾಳ ಆದ್ರೆ ಭಾಳ ಚಲೋ ಆಕೈತೆ ಅಂದವ. ತಾಳ ಕೈಯಾಗ ತಾಳ ಆದ್ರೆ ಭಾಳ ಚಲೋ ಆಕೈತೆ. ಆ ಕಡೆ ಈ ಕಡೆ ನೋಡಿದ, ಎರಡು ಕಲ್ಲಿನ ತುಂಡು ತಗೊಂಡು ಅದನ್ನ ತಾಳ ಮಾಡಿ ಕಣ್ಣು ಮುಚ್ಚಿ ವಿಠಲ್ ವಿಠಲ್ ಅನ್ನಕತ್ತಿದ್ದ. ಮುಂಜಾನೆ 8 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆ ಆಯ್ತು, ಕಣ್ಣು ತೆಗೆದಿಲ್ಲ, ಮನಿ ಹೆಂಡತಿ ನೆನಪಾಗಿಲ್ಲ. ಮಧ್ಯಾಹ್ನ 2 ಗಂಟೆ ಆಯ್ತು, ಹಸಿವಾಯ್ತು, ಕಣ್ಣು ಬಿಟ್ಟಿಲ್ಲ, ಮನಿ ಹಸಿವಿನ ನೆನಪಿಲ್ಲ. ನಿಮಗೆಲ್ಲ ಹಂಗಾಗಿರ್ತಾವಿಲ್ಲ. ಇಲ್ಲೇ ಕಲಗಟ್ಟಿ, ಇಲ್ಲೇ ಬಾಳ ಹುಬ್ಬಳ್ಳಿ ಮನೆ ಬಿಟ್ಟು ಹೋಗ್ಬೇಕಾದ್ರೆ ಗಂಡ ಹೇಳ್ತಾನ, ಹುಷಾರು ಹುಷಾರು ಹುಷಾರು, ಭಾಳತ್ತಾಗೋದಿಲ್ಲ, ಆದಷ್ಟು ಬೇಗ ಬರ್ತೇನಂತ. ಹೊಸಲ ದಾಟೋದಾಗ 20 ಸರಿ ಫೋನ್ ಮಾಡ್ತಾನ. ಹುಬ್ಬಳ್ಳಿ ಹೋದ ನಂತರ ಕರೆನ್ಸಿ ಮುಗಿದು ಹೊಕ್ಕವು. ವ್ಯಾಮೋಹ ಜಂಜಾಟ ನಮಗ ಗಟ್ಟಿಯಾಗಿ ಅಂಟುಕೊಂಡು ಬಿಟ್ಟೈತಿ. ತುಕಾರಾಮ್ ಎಲ್ಲ ಬಿಟ್ಟು ಮಧ್ಯಾಹ್ನ 2 ಗಂಟೆ ಆದ್ರು ಹಸಿವು, ನೀರಡಿಕೆ, ಸಂಸಾರದ ವ್ಯಾಮೋಹ ಯಾವುದು ಎಲ್ಲ ಬಿಟ್ಟು ಏನಂತ ಏಕಾಂತದೊಳಗೆ ಆನಂದವಾಗಿ ವಿಠಲ ನಾಮಸ್ಮರಣೆ ಮಾಡಕತ್ತಾನ. ಸಾಯಂಕಾಲ 6 ಗಂಟೆ ಆಯ್ತು. ಅವಾಗ ನೆನಪಾಗಬೇಕಿಲ್ಲ, ನನ್ನ ಮನೆ ಐತಿ, ಮನೆಯೊಳಗೆ ನನ್ನ ಹೆಂಡತಿ ಅದಾಳ, ಮುಂಜಾನೆ ಬಂದು ಕುಂತೇನಿ, ಏನು ಹೋಗ್ಬೇಕಂದ್ರೆ ಅರಿವಿಲ್ಲ. 6 ಗಂಟೆ ಆಗಿ ರಾತ್ರಿ 10 ಗಂಟೆ ಆಯ್ತು. ತಲೆಯೊಳಗೆ ಇಲ್ಲವೇ ಇಲ್ಲ ಆನಂದ. ಎಲ್ಲಿ ಆನಂದ ಬೆರೆಸಾನವ? ವಿಠಲನೊಳಗ ಬೆರೆಸಿ ಬಿಟ್ಟಾನವ, ಬಾಹ್ಯ ಪ್ರಪಂಚ ಮರೆಸಿ ಬಿಟ್ಟಾನವ. ರಾತ್ರಿ 12 ಗಂಟೆ ಆಯ್ತು ನೋಡು, ಮಧ್ಯರಾತ್ರಿ ಆಯ್ತು. ಕೈಯಾಗ ತಾಳ ತಗೊಂಡು ಬಡ್ಯಾಕತ್ತಾನ. ಆ ಸಮಯಕ್ಕೆ 4 ಜನ ಕಳ್ಳರು ಅಲ್ಲೇ ಹಾದು ಹೊಂಟಿದ್ರು, ಅಲ್ಲೇ ಗುಡ್ಡದ ಮೇಲೆ ಹಾದು ಹೊಂಟಿದ್ರು. ಯಾಕಂದ್ರ ಗುಡ್ಡದ ಮಗ್ಗಲ ಒಂದು ಊರೈತಿ, ಊರೊಳಗೆ ದೊಡ್ಡ ಶ್ರೀಮಂತದಾನ, ಶ್ರೀಮಂತರ ಮನೆ ಕಳ್ಳತನ ಮಾಡ್ಬೇಕಂತ ಹೇಳ್ಕೊಂಡು ಅಲ್ಲೇ ಹಾದು ಹೊಂಟಿದ್ರು. ಇವನು ಸಪ್ಪಳು ಬಡಿತಾನ ಕಿವಿಗೆ ಅವ್ರದ್ದು. ಬಂದ ನೋಡ್ತಾನ, ಕಣ್ಣು ಮುಚ್ಚಿ ತಾಳ ಬಡ್ಯಾಕತ್ತಿದ್ದ, ವಿಠಲ್ ವಿಠಲ್ ಅಂತ ತಿಳ್ಕೊಂಡು 4 ಮಂದಿ ಅಂದ್ರು, ಆಳು ಗಟ್ಟಿಮುಟ್ಟೈತಿ. ಮತ್ತು ರಾತ್ರಿ 12 ಇಲ್ಲೇ ಕುಂತಾನಂದ್ರೆ ಇವ್ ದಿಕ್ಕೇ ಇಲ್ಲ ನೀವು, ಇವ್ರಿಗೆ ಯಾರ್ಯಾರು ಇಲ್ಲ, ನಾವು ಹೋಗೋ ಕೆಲ್ಸಕ್ಕೆ ಇವನು ಕರ್ಕೊಂಡು ಹೋಗಿ ಭಾಳ ಚಲೋ ಆಕೈತೆ ಅಂದ್ರ ಅವ್ರು.
ವಿಚಾರ ಮಾಡಿ ತಮ್ಮ ಕಣ್ಣು ಬಿಡ ಅಂದ್ರ ಅವ್ರು. ಕಣ್ಣು ಬಿಟ್ಟ, ನಾವೊಂದು ಕೆಲಸಕ್ಕೆ ಹೊಂಟೆವು, ನಮ್ಮ ಜೋಡಿ ಬಂದ್ರೆ ದಿನಕ್ಕೆ ನಿನಗೆ 100 ರೂಪಾಯಿ ಪಗಾರ ಕೊಡ್ತೇವೆ ಅಂದ್ರು ಅವ್ರು. ಏನು ಕೆಲಸ ಅನ್ನವ, ಇಲ್ಲೇ ಮಗ್ಗಂದೊಳಗೆ ಒಂದು ಊರೈತಿ, ಊರೊಳಗೆ ದೊಡ್ಡ ಶ್ರೀಮಂತನ ಒಂದ್ ಮನೆ ಕಳ್ಳತನ ಮಾಡಬೇಕಾಗೈತೆ ಅಂದ. ಹಂಗಂದ್ರೆ ಏನು ಅನ್ನವ, ಏ ಅದು ವಿಠಲನ ನಾಮಸ್ಮರಣೆ ಅಂದ್ರ ಅವ್ರ ಮಕ್ಕಳು. ಅದು ವಿಠಲನ ಪೂಜಾ ಇದ್ದಂಗ ಅದು. ನಡ್ರಂಗ ನಾ ಬರ್ತೇನೆ ಅಂತ ಬೆನ್ನ ಹತ್ತಿದ್ದ. ದಾರ್ಯಾಗ ಹೇಳಿದ್ರು, ನಾವೇನು ಸಾವುಕಾರ ಮನೆ ಹೊಕ್ಕೇವಲ್ಲ, ಊರಿಗೆ ದೊಡ್ಡ ಸಾವುಕಾರ ಅವ. ಮನೆಯೊಳಗೆ ದುಡ್ಡು ಬಂಗಾರ ಬಹಳ ಐತಿ, ನಾವು ಮಾಳಿಗೆ ಹತ್ತಿ ಹಗ್ಗ ಕಟ್ಟಿ ಕಿಂಡ್ಯಾಗಿಂದ ಕೆಳಗೆ ಬಿಡ್ತೇವೆ. ಯಾವ್ದು ಗಟ್ಟಿ ಐತಿ ಯಾವ್ದು ಒದ್ದಿನ ಐತಿ ಅದನ್ನು ಕಟ್ಟಿ ಕೊಡ್ಬೇಕು. ಬಾಯಿ ಮಾಡೋಂಗಿಲ್ಲ, ಸೊನ್ನೆ ಮಗಿ ಒಳಗೆ ಕೆಲಸ ಆಗೋದು. ಇದು ಯಾರಿಗೂ ಗುರ್ತು ಆಗುದು ಅಂತ ತಿಳ್ಕೊಂಡು ನಾವು ಹೇಳ್ತಾ ಹೇಳ್ತಾ ಹೋದ್ರು. ಊರು ಮುಟ್ಟಿದ್ರು. ಸಾವುಕಾರ ಮನೆ ಹತ್ತಿ ಮಾಳಿಗೆಯಿಂದ ಹಗ್ಗ ಕಟ್ಟಿ ಇವ್ರು ಕೆಳಗೆ ಬಿಟ್ರು ಕಿಂಡಾಗಿಂದ. ಏನ್ ಹೇಳಿದ್ರು ಅವರು? ಗಟ್ಟಿರಬೇಕು, ವಜನ್ ಇರಬೇಕು. ಹುಡುಕ್ಯಾಡಿ ಹುಡುಕ್ಯಾಡಿ ನೋಡಿದ, ಮೂಲಿಯೊಳಗೆ ದೊಡ್ಡ ರುಬ್ಬುಗುಂಡಿತ್ತು. ರುಬ್ಬುಗುಂಡು ಮುಟ್ಟಿದ ಗಟ್ಟಿ, ಎತ್ತಿದ ವಜನ ಇತ್ತು. ಓ ಇದು ಬಹಳ ಚಲೋ ಐತೆ ಅನ್ನೋದು ಹಗ್ಗ ಕಟ್ಟಿ ಸೊನ್ನೆ ಮಾಡಿದ. ಅವ್ರು ಜಗ್ಗಿ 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 ನೋಡ್ತಾರ, ರುಬ್ಬುಗುಂಡೈತೆ ಮೂರ್ಖ, ಸೊನ್ನೆ ಮ್ಯಾಗ ಇನ್ನ ಸ್ವಲ್ಪ ಒಳಗೆ ಹೋಗಂದ್ರ ಅವ್ರು. ಇದಕ್ಕಿಂತ ಯಾರು ವಜನ ಐತಿ ನೋಡು ಅಂದ್ರ ಅವ್ರು. ಪಡಸಲಿಗೆ ಬಂದ ಅಲ್ಲಿ ನೋಡುವಾಗ 4 ಮಂದಿ ಕುಂತು ಬೀಸ್ತಕ್ಕಂಥ ದೊಡ್ಡ ಬೀಸುಕಲ್ಲಿತ್ತದು. ಹಗ್ಗ ಕಟ್ಟಿ ಮ್ಯಾಲೆ ಸೊನ್ನೆ ಮಾಡಿದ, ಮ್ಯಾಲೆ ಜಗ್ಗಿದ್ರು. ಸಾವುಕಾರ ಇಲ್ಲಿತ್ತಲ್ಲ, ಒಳಗಿನ ದೇವ್ರ ಮನೆ ಐತಲ್ಲ, ದೇವ್ರ ಮನೆಯೊಳಗೆ ಎಲ್ಲ ಐತಿ, ಅಲ್ಲೇ ಅವನು ತಿಜುರಿ ಬಂಗಾರ ದುಡ್ಡು ಅಲ್ಲೇ ಐತಿ, ಒಳಗೆ ಹೋಗಂತ ತಿಳ್ಕೊಂಡು ಹೇಳಿದಾಗ ಅಲ್ಲೇ ದೇವ್ರ ಮನೆ ಬಾಗಿಲಕ್ಕೆ ಬಂದ. ಅವತ್ತೇನಾಗಿತ್ತು? ಏಕಾದಶಿ. ಅವ ಮನಿ ಸಾವುಕಾರ ಅವನು ವಿಠಲನ ಪರಮ ಭಕ್ತ, ಏಕಾದಶಿ ಅಂತ ತಿಳ್ಕೊಂಡು ಮನೆಯೊಳಗೆ ವಿಠಲನ ಮೂರ್ತಿ ಇಟ್ಟು ಅಲಂಕಾರ ಮಾಡಿ ಆನಂದವಾಗಿ ಪೂಜಾ ಮಾಡಿದ್ದ. ಅಲ್ಲೇ ಕೆಳಗ ತಾಳ ತಂಬೂರಿ ಗೆಜ್ಜೆ ಇಟ್ಟಿದ್ದವ.
ಅವನ ಬರ್ಸಾಕ ಇವ.
ಇಟ್ಟೆಲ್ಲ ಪೂಜಾ ಮಾಡಿ ಏಕಾಂತದ ಮಲಗಿದ್ದ. ಇವ ಎದುರಿಗೆ ಹೋಗಿ ನಿಂತ ಒಂದ್ ಹೆಜ್ಜೆ ಒಳಗಿಟ್ಟ ಇಟ್ಕೊಳ್ಳಿ, ಇವಾಗ ಏನ್ ಅನಿಸ್ತೀನ, ಪಂಡ್ರಾಪುರಕ್ಕ ಬಂದೇನ ಅನ್ನ ಇವ. ನೋಡಿ ಹೆಂಗೆಲ್ಲ ಇರ್ಬೋದು ಶರಣರ ಸಂತರಲ್ಲಿ ಹೇಗೆ ಏಕಾಗ್ರತೆ ಇರ್ತೈತಿ. ಎರಡನೇ ಹೆಜ್ಜೆ ಇಟ್ಟ ಎಲ್ಲ ಮರ್ತ ಬಿಟ್ಟಾನ. ಎಲ್ಲಿ ಬಂದೇನೆ, ಯಾವ ಕೆಲಸಕ್ಕೆ ಬಂದೇನೆ? ಎದುರಿಗಿತ್ತು ಗೆಜ್ಜೆ ಇಟ್ಕೊಂಡು ಕಾಲಿಗೆ ಕಟ್ಕೊಂಡ, ಕೊರಳೊಳಗೆ ತಂಬೂರಿ ಹಾಕಿದ, ಕೈಯೊಳಗೆ ತಾಳ ಹಿಡ್ಕೊಂಡು ಹೆಜ್ಜೆ ಹಾಕಿ ಕುಣ್ಯಾಕ ಹತ್ತಿದ. ಮಧ್ಯರಾತ್ರಿ 2 ಗಂಟೆ ಆಗಿತ್ತು. 4 ಮಂದಿ ಮ್ಯಾಲಿದ್ರ ಇವತ್ತು ಮುಗೀತು ನಮ್ದು ಅಂದ್ರ ಅವ್ರು. ಈ ನಮೂನಿ ಗೆಜ್ಜೆ ಹಾಕಿ ತಾಳ ತಗೊಂಡು ತಂಬೂರು ಬಾರಿಸಿ ಕುಣ್ಯಾಕತ್ತ ನಮ್ಮ ಸಾವುಕಾರ ಎಚ್ಚರಿಕೆಯಾಗಿ ನಮ್ನ ಬಿಡ್ತಾನವ.
ಆ ಇದು ಹೊಸ.
ಕರ್ಕೊಂಡು ಬಂದು ಒದ್ದು ಒಳಗೆ ಹಾಕ್ತಾನೆ. ಏನ್ ಮಾಡ್ಬೇಕಂತ ಬಾಯಿ ಬಾಯಿ ಬಾವು ಬಡಿಕಾಲಕತ್ತಾನೆ. ಆನಂದವಾಗಿ ಎಲ್ಲ ಮರೆತು ಕುಣ್ಯಾಕತ್ತಾನ. ಅವನ ಸಪ್ಪಳಕ್ಕ ಮನಿ ಯಜಮಾನ ಎಚ್ಚರಿಕ
ಶಂಭೈ ಸ್ವಾಮಿ ಹಿರೇಮಠ ಹಾಗೂ ಸಂಗಡಿಗರಿಂದ ಸಂಗೀತ ಕಾರ್ಯಕ್ರಮ ಬಂದಾರ.
ಬಂದಾರನ
ಬಂದ ನೋಡ್ತಾನ,
ಇದು ಶಂಭಯ್ಯ
ಹಾಂ ಗೊತ್ತ
ದೇವರ ಮನೆಯೊಳಗ ಸಾಕ್ಷಾತ್ ವಿಠಲನ ಪ್ರತಿರೂಪ ಸಂತ ತುಕಾರಾಮ.
ಸಿದ್ದು ಹೊಸ ಒಕ್ಕಲೈತೆ. ಸಿದ್ದು ಹೊಸ ಒಕ್ಕಲ ಶಂಭಯ್ಯ ಹಿರೇಮಠ ಹರ್ಲಾಪುರದವ್ರು.
ವಿಠಲ ಬೇರೆಯಲ್ಲ, ಸಂತ ತುಕಾರಾಮ ಬೇರೆಯಲ್ಲ.
ಸಿದ್ದು ಹೊಸ ಒಕ್ಕಲ ಅಂತ ಹೇಳಿದ್ರಲ್ರಿ ಫೋನ್ಯಾಗ.
ಏನ್ ಕೊಟ್ಟರು ಯಾರ ಮನೆಗೆ ಬರದೇ ಇರ್ತಕ್ಕಂಥ ಸಂತ ಮಹಾತ್ಮ ಇವ. ಇವತ್ತು ಕರೀಲಾರ ಏಕಾದಶಿ ಸಮಯದಲ್ಲಿ ನನ್ನ ಮನೆಗೆ ಬಂದ ನೀವು, ನನ್ನ ಭಾಗ್ಯ ಎಷ್ಟು ದೊಡ್ಡದೈತೆ ಅನ್ನವ.
ಅದ ಕಾರ್ನ್ಯಾಗ ಇರ್ಬೇಕ. ನನಗೆ ಎಲ್ಲ ಹಚ್ಚಿದ ಈಗ ಸಿದ್ದು ಹೊಸ ಒಕ್ಕಲ ಅಂತ ಕರೀರಿ ಬಂದಾರ ಕರ್ಲಕ್ಕಿಲ್ಲ.
ಹೆಂಗ ಬಂದಾನ, ಎದಕ್ ಬಂದಾನ ವಿಚಾರ ಮಾಡಿಲ್ಲ.
ಅಲ್ಲ ಸರ, ಈಗ ಏನಂದ್ರೆ ಈಗ ಪ್ರವಚನ ಆತ, ಇಲ್ಲೇ ಮಾಡೋಣ.
ಯಾಕ ಸಂತರು ಕಳತನ ಮಾಡಕ್ ಬರುದಿಲ್ಲ, ನಮಗ ಆಶೀರ್ವಾದ ಮಾಡಕ್ ಬರ್ತಾರ ಅವ್ರು.
ಅಜ್ಜಾರು ಮಾತನಾಡ್ದ, ಅವರು ಅಜ್ಜರ ಒಬ್ರು ಬಂದಾರ, ಅವ್ರನ್ನ ಹೆಸರು ಬೇಡ ಅವ್ರದ್ದು.
ಆಶೀರ್ವಾದ ಮಾಡಕ ಭಗವಂತ ಬಂದಾನ ಅಂತ ತಿಳ್ಕೊಂಡು ನೋಡಿ ನೋಡಿ ಆನಂದವಾಗಿ ಕಣ್ತುಂಬ ಕಪ್ಪನ ಪಾದಕ್ಕೆ ಬಿದ್ದ.
ಇವಾಗ ಏನು ಮಾಡ್ರಿ, ಪೂಜ್ಯ ಇವ್ರಿಗೆ ಅತಿಥಿಗಳಿಗೆ ದಾನಿಗಳಿಗೆ ಸನ್ಮಾನ ಮಾಡ್ಬೇಡ್ರಿ, ಮಾಡಿ ಹಾಲು ಕೊಡೋಣ.
ಪಾದಕ್ಕೆ ಬಿದ್ದ ಗಟ್ಟಿ ಹಿಡ್ದ. ಆವಾಗ ಕಣ್ಣು ಬಿಟ್ಟೆವು, ಅವಾಗ ಎಚ್ಚರಿಕೆ ಆತಿವಂಗ.
ಬೇಡ,
ಯಾಕಂದ್ರೆ ಅವ್ರು ಭಾಳ ಹಾಡ್ತಾರೆ, ಭಾಳ ತುರ್ಕ ಹಾಡ್ತಾರೆ ಅವ್ರು.
ನೀ ಯಾರು ಅನ್ನವ, ಈ ಮನಿ ಯಜಮಾನ ಅನ್ನವ. ಬಾ ಚಲೋ ಆತು, ಏನ್ ಬೇಕಾಗಿದ್ದು ಏನಿಲ್ಲ, ಮತ್ ಕರೀಲಾರ್ದು ನಮ್ಮ ಮನೆಗೆ
ನಡ್ ನಡಕ ಸ್ಟಾಪ್ ಮಾಡಿ ಕರೀನ ಎಸ್ ಜನ.
ಕೇಳ್ರಿ ಹೇಳ್ರಿ, ಅವ್ರು ಕೇಳ್ರಿ, ಅವ್ರು ಕೇಳ್ರಿ, ಬಿಟ್ಟು ಬಿಟ್ಟು ಹಾಡ್ತೀವಿ
ಪಾದ ಹಾಕಿರಂದಾಗ ನನ್ನ ಭಾಗ್ಯ ಬಹಳ ದೊಡ್ಡದೈತಿ. ಇವತ್ತೆಲ್ಲ ಇಲ್ಲೇ ಆಗೋದು. ಸ್ನಾನ, ನಿಮಗೆ ಹೊಸ ಬಟ್ಟಿ ತಂದೇನಿ, ಮೃಷ್ಟಾನ್ನ ಭೋಜನ ಊಟ ಮಾಡಿಸ್ತೇನೆ, ಹೂವು ಕಾಲಕ್ಕೆ ದುಡ್ಡು ಬಂಗಾರ ಕೊಡ್ತೇನೆ, ಆಶೀರ್ವಾದ ಮಾಡಬೇಕು. ಇವತ್ತು ನೀನ ನನ್ನ ಗುರು ಅಂತ ತಿಳ್ಕೊಂಡು ಗಟ್ಟಿಯಾಗಿ ಪಾದ ಹಿಡಿದಾಗ ತುಕಾರಾಮ್ ಅಂದ, ನಿನಗ ನಾ ಗುರು.